ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. I hope you all doing good. ನಾನು ನಿಮ್ಮ ಪ್ರೀತಿಯ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವತ್ತು ಮತ್ತೆ ನಾನು ಒಂದು ಒಳ್ಳೆ ಹೋಮ್ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ Chia Seeds ಉಪಯೋಗಿಸ್ಕೊಂಡು ಮನೆಯಲ್ಲೇ ಯಾವ ರೀತಿ ಫೇಸ್ಗೆ ಮಾಸ್ಕನ್ನು ಪ್ರಿಪೇರ್ ಮಾಡಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಚಿಕ್ಕ ಬೌಲ್ ತೊಗೊಂಡು 1.5 ಟೇಬಲ್ ಸ್ಪೂನಷ್ಟು Chia Seeds ಆ್ಯಡ್ ಮಾಡಿ ಇದಕ್ಕೆ ರಾ ಮಿಲ್ಕನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಆಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಹತ್ರ ರಾ ಮಿಲ್ಕ್ ಇಲ್ಲ ಅಂದರೆ ಫುಲ್ ಕ್ರೀಮ್ ಮಿಲ್ಕ್ ಆದರೂ ಆ್ಯಡ್ ಮಾಡಿಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು 5 ನಿಮಿಷ ಪಕ್ಕಕ್ಕಿಟ್ಟರೆ ಸಾಕು, ನಿಮಗೆ ಆರಾಮಾಗಿ Face Mask ರೆಡಿ ಆಗುತ್ತೆ. ಹಾಲು ಮತ್ತು Chia Seeds ನೀಟಾಗಿ ಮಿಕ್ಸ್ ಆಗಿಬಿಟ್ಟು ನೀಟಾಗಿ ನೋಡಿ ಈ ರೀತಿ ಕ್ರೀಮ್ ಥರ ಫಾರ್ಮ್ ಆಗುತ್ತೆ. ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಆಚೆ ಕಡೆ ಡಸ್ಟಲ್ಲಿ ಜಾಸ್ತಿ ಓಡಾಡಿ ನಮ್ಮ ಸ್ಕಿನ್ ಏನಾದರೂ ಹಾಳಾಗಿದ್ರು, ಸ್ಕಿನ್ ತುಂಬ ಡ್ರೈ ಆಗಿದ್ರು, ಆಯಿಲಿನೆಸ್ ಜಾಸ್ತಿ ಆಗಿದ್ರು, ಆಯಿಲಿನೆಸ್ ಜಾಸ್ತಿ ಆದಾಗ ಈ ರೀತಿ ರಾ ಮಿಲ್ಕ್ ಚಿಯಾ ಸೀಡ್ ಜೊತೆಗೆ ಸ್ವಲ್ಪ 2 ಡ್ರಾಪಷ್ಟು ನಿಂಬೆಹಣ್ಣನ್ನು ಸೇರಿಸ್ಬಿಟ್ಟು ಹಚ್ಚೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ನಾವು ತಪ್ಪದಿರ ಟ್ರೈ ಮಾಡಬೇಕಾಗಿರುವಂಥ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಈ ರೀತಿ ಹಾಲು ಮತ್ತು Chia Seeds ನೀಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ಈ ಪ್ಯಾಕ್ನ ಹಚ್ಚೋಕ್ಕಿಂತ ಮುಂಚೆ ನೀಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ತೇವ ಇಲ್ದಿರ ನೀಟಾಗಿ ಒರೆಸ್ಕೊಂಬಿಡಿ. ಆಮೇಲೆ ಪ್ಯಾಕ್ನ ಅಪ್ಲೈ ಮಾಡ್ತಾ ಬನ್ನಿ. ನಾವು ಒಂದು 15ರಿಂದ 20 ನಿಮಿಷ ಫೇಸ್ ಮೇಲೆ ಬಿಟ್ಟರೆ ಸಾಕು, ನಮ್ಮ ಈಗಿರುವಂತಹ ಸ್ಕಿನ್ಗೂ ಆಮೇಲೆ ಬರುವ ಸ್ಕಿನ್ಗೂ ತುಂಬ ಚೇಂಜಸ್ ಇರುತ್ತೆ. ಫುಲ್ ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಆ ಗ್ಲೋನೆಸ್ ಮತ್ತು ಕಲರ್ ಸಹ ಜಾಸ್ತಿ ಬಂದಿರುತ್ತೆ. ಸ್ಕಿನ್ ಸಹ ತುಂಬ ವೈಟ್ ಆಗುತ್ತೆ. ನೀವು ವಾರದಲ್ಲಿ ಒಂದ್ಸಲ ಇಲ್ಲ 15 ಡೇಸ್ ಒಂದು 3 to 4 times ನೀವು ಬಳಸೋದ್ರಿಂದ ನಿಮ್ಮ ಸ್ಕಿನ್ ಟೋನೇ ಚೇಂಜ್ ಆಗುತ್ತೆ. ನೀವೇ ಅಬ್ಸರ್ವ್ ಮಾಡಿ, ಒಂದು 2 ಸಲ ಅಬ್ಸರ್ವ್ ಮಾಡಿ. ಫಸ್ಟ್ ಟೈಮ್ಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಖಂಡಿತ ಒಂದ್ಸಲ ನೀವು ಟ್ರೈ ಮಾಡಿ ಮನೆಯಲ್ಲಿ. 20 ಮಿನಿಟ್ಸ್ ಆದಮೇಲೆ ನಾನು ರಿಮೂವ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಸ್ಕಿನ್ನಲ್ಲಿ ತುಂಬಾ ಚೇಂಜ್ ಬಂದಿದೆ, ನೀವೇ ಅಬ್ಸರ್ವ್ ಮಾಡ್ಬೋದು. ಮೊದಲು ನಾನು ಅಪ್ಲೈ ಮಾಡೋಕ್ಕಿಂತ ಇರುವಂತಹ ಸ್ಕಿನ್ನು ಈ ಸ್ಕಿನ್ಗೂ ತುಂಬಾ ಚೇಂಜ್ ಇದೆ ನೋಡಿ. ಚೀಕ್ಸ್ ಮೇಲೆ ಎಲ್ಲ ಎಷ್ಟು ಬ್ರೈಟ್ ಆಗಿದೆ ನೋಡಿ, ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆಯೋ, ಎಷ್ಟು ನೀಟಾಗಿ ನಮಗೆ ಗ್ಲಾಸಿ ಸ್ಕಿನ್ ಥರ ಕಾಣಿಸ್ತಾ ಇದೆ. ನೀವೇ ಅಬ್ಸರ್ವ್ ಮಾಡಿ. ನಮ್ಮ ಸಿಸ್ಟರ್ ಸಜೆಸ್ಟ್ ಮಾಡಿದ್ರು, ಸೊ ನನಗೂ ಗೊತ್ತಿರಲಿಲ್ಲ ಈ ರೀತಿ ಮಾಡಬೇಕು ಅಂತ. Chia Seeds ಡಯಟಲ್ಲಿ ಮಾತ್ರ ಯೂಸ್ ಮಾಡ್ತೀವಿ, ಮಾರ್ನಿಂಗ್ ಕೊಬ್ಬನ್ನು ಕರಗ್ಸೋಕೆ ಮಾತ್ರ ಕುಡಿತೀವಿ ಅಂದ್ಕೊಂಡಿದ್ದೆ. ಬಟ್ ಈ ರೀತಿಯೂ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಸಿಸ್ಟರ್ ಹೇಳಿದ್ಮೇಲೆ ಒಂದ್ಸಲ ಟ್ರೈ ಮಾಡಿದೆ, ನನಗೆ ತುಂಬ ರಿಸಲ್ಟ್ ಸಿಕ್ತು. ಸೊ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮಗೂ ಯೂಸ್ ಆಗುತ್ತೆ ಅಂತ ನಾನು ಇದು ಎರಡನೇ ಸಲ ಟ್ರೈ ಮಾಡ್ತಾ ಇರೋದು ಫ್ರೆಂಡ್ಸ್. 15 ಡೇಸ್ ಬ್ಯಾಕೆ ನಾನು ಒಂದ್ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು ಸ್ಕಿನ್ನು. ನಾವು ಆರಾಮಾಗಿ ನಮಗೆ ಟೈಮ್ ಸಿಕ್ಕಾಗ 15 ಡೇಸ್ಗೆ ಒಂದು 3 ಟೈಮ್ಸ್ ವೀಕ್ಲಿ ಒನ್ಸ್ ಆದರೂ ನಾವು ಆರಾಮಾಗಿ ಟ್ರೈ ಮಾಡ್ಬೋದು. ಆಚೆ ಕಡೆ ಪಾರ್ಲರ್ಗೆ ಇಲ್ಲ ಸಲೂನ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋ ಬದಲು ಈ ರೀತಿ ಒಂದು 5 ನಿಮಿಷ ನಾವು ಸ್ಪೆಂಡ್ ಮಾಡಿಕೊಂಡ್ರೆ ಸಾಕು. 5-10 ನಿಮಿಷದಲ್ಲಿ ನಮಗೆ ಫೇಸಲ್ಲಿ ನೀಟಾಗಿ ಗ್ಲೋ ಬಂದುಬಿಡುತ್ತೆ. ನೀವೇ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ನಾನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇರುವಂತಹ ಸ್ಕಿನ್ನು ಈ ಸ್ಕಿನ್ಗೂ ತುಂಬಾ ಚೇಂಜಸ್ ಇದೆ. ಈ ಥರ ನಾವು ಮನೆಯಲ್ಲಿ ಏನಾದರೂ ಟ್ರೈ ಮಾಡಿದಾಗ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ಬೇರೆ I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗಿದೆ ಅಂದ್ಕೊತೀನಿ. ಯೂಸ್ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching. Have a great day.